ಹಂಗಲ್ಲ, ಈಗ ನಾನ್ ನಿಮ್ಮ ಅಕ್ಕ ಅಂದ್ರೆ ನಮ್ಮನೇಲಿ ಎಷ್ಟ್ ಜನ ಅವ್ರೆ ಅಂತ ತಮ್ಮಂಗ್ ಗೊತ್ತಿರಲ್ವಾ? <laughs> ಕೇಶವಮೂರ್ತಿ.
ಗೊತ್ತಾಗೋಯ್ತಾ?
ಓ, ಎಲ್ಲಾ ಟೈಮಲ್ಲಿ ಯಾಮಾರ್ಸಕ್ ಆಗಲ್ಲ.
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನಿಲನ R J Sunil prank calls ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪನ್ನು ನಾವು ಮಾಡ್ತಾ ಇದ್ದೀವಿ. ಮುಕ್ತಾ ಅಂತ ಇವರ ಹೆಸರು. ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ನಮ್ಮ ಹೆಸರು ಬಂದಿದೆ. ಬನ್ನಿ ಕಾಲ್ ಮಾಡುವ ಇದೀಗ ಮುಕ್ತಾಗಿ.
ಅಂಗಾಲಿನಲೆ ಬಂಗಾರ ಗೆವ ಮಾಯ.
ಹಲೋ, ಹೇಳಿ.
ಹಲೋ, ಮುಕ್ತಾ ಅವರ ಮಾತಾಡೋದು?
ಹೌದು.
ಎಷ್ಟು ಜನ ಇದ್ದೀರಾ ನಿಮ್ಮ ಮನೆಯಲ್ಲಿ?
ಯಾಕ್ ನಿಂಗ್ ಗೊತ್ತಿಲ್ವಾ?
ನಾನೇನು ನಿಮ್ಮ ಮನೆ ಸರ್ವೆ ಮಾಡೋಕ್ಕೆ ಬಂದಿದ್ನಾ?
ಸರ್ವೆ ಮಾಡಕ್ ಬಂದಿಲ್ಲ ಅಂದ್ರುನು ಗೊತ್ತಿರಲ್ವಾ?
ಹೆಂಗೆ ಏನು ಕಾಣಿಸ್ತದೆ ಈಗ ಮೊಬೈಲಲ್ಲಿ?
ಹಂಗಲ್ಲ, ಈಗ ನಾನ್ ನಿಮ್ಮ ಅಕ್ಕ ಅಂದ್ರೆ ನಮ್ಮನೇಲಿ ಎಷ್ಟ್ ಜನ ಅವ್ರೆ ಅಂತ ತಮ್ಮಂಗ್ ಗೊತ್ತಿರಲ್ವಾ? <laughs> ಕೇಶವಮೂರ್ತಿ.
ಗೊತ್ತಾಗೋಯ್ತಾ?
ಓ, ಎಲ್ಲಾ ಟೈಮಲ್ಲಿ ಯಾಮಾರ್ಸಕ್ ಆಗಲ್ಲ.
ಅಯ್ಯೋ, ಹೆಂಗ್ ಮಾತಾಡ್ಲಿ ನಾನು?
ನಾವ್ ವಾಯ್ಸು ಒನ್ ಟೈಮ್ ಕೇಳಿಲ್ಲ ಅಂದ್ರೆ ಫೋನಲ್ಲಿ ಓಕೆ, ನಾವ್ ಒನ್ ಟೈಮ್ ಕೇಳಿರ್ತೀವಿ ಅಂದ್ಮೇಲೆ ಹೆಂಗೆ ಮಾತಾಡಿದ್ರು ಕಂಡು ಹಿಡಿತೀವಿ ನಾವು.
ಹಾಂ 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 ಅಯ್ಯಪ್ಪ, ಇಷ್ಟೊಂದು ಚುರುಕು.
ಹೌದು.
ಏನು ತಿನ್ನೋದು ಡೈಲಿ ನೀವು? ಏನಾದ್ರು ತಿಂತೀರಾ?
ಇಲ್ಲ, ನಿಮ್ ನೀವೇನ್ ತಿಂತೀರಾ?
ನಾನು ಪೌಷ್ಟಿಕ ಆಹಾರ.
ಓಹೋ, ನಾವು ಅದ್ನೇಯ.
ಇಲ್ಲ ಇಲ್ಲ ಇಲ್ಲ, ಇನ್ನ ಏನೋ ತಿಂತಾ ಇದ್ದೀರಾ ನೀವು, ಹೇಳ್ತಾ ಇಲ್ಲ, ಬಾಯಿ ಬಿಡ್ತಾ ಇಲ್ಲ.
ಹಂಗೆಲ್ಲ ಸೀಕ್ರೆಟ್ ಬಾಯ್ ಬಿಡಕ್ಕಾಗತ್ತಾ?
ಓ, ಹಂಗೆ ಮೇಂಟೈನ್ ಮಾಡ್ತಾ ಇರೋದು.
ಹೌದು.
ಮುಂಚೆ ಹಿಂಗಿರ್ಲಿಲ್ವಲ್ಲ ನೀವು?
ಅಂದ್ರೆ
ಅಂದರೆ ಇಷ್ಟು ಚುರುಕಿರ್ಲಿಲ್ವಲ್ಲ ಅಂತ
ಇದು ಇದು ಯಾರು ಗೊತ್ತಾಗ್ತಿಲ್ವಲ್ಲ.
ನೋಡಿ. ಇದಕ್ಕಿದ್ದಂಗೆ ಒಂಥರ ನಾಗವಲ್ಲಿ ಥರ ಆಡಬೇಡಿ,
ಏ, ಇದು ಕೇಶವಮೂರ್ತಿ ಅಲ್ಲ ಇದು.
ಬೈದ್ಬಿಡ್ತೀನಿ ಈಗ ನಾನು.
ಯಾವ ಯಾರು ಹೇಳಿ ಆಯ್ತು ಇವಾಗ.
ಫಸ್ಟ್ ಯಾಕೆ ಹಿಂಗೆ ಆಡ್ತಿರೋದು ಅದನ್ನು ನನಗೆ ಹೇಳಿಪ್ಪ. ಏನಾಯ್ತೈತೆ ನಿಮಗೆ?
ಏನು ಆಯ್ತಲ್ಲ.
ಮತ್ತು ಯಾರ್ಯಾರ್ದು ಹೆಸರು ಹೆಂಗೆಂಗೋ ಗಂಟೆಗೊಂದು ಗಳಿಗೆಗೊಂದು ಹಿಂಗೆ ಬಣ್ಣ ತಿರ್ಕೋತಾ ಇದ್ದೀರಲ್ಲ
ಅಂದ್ರೆ ತುಂಬಾ ಜನ ಫ್ರೆಂಡ್ಸ್ ಗಳಿದ್ದಾರೆ, ಯಾರೋ ಒಬ್ರು ಇರ್ಬೋದೇನೋ ಅಂತ.
ಹಂಗೆ.
ಹ್ಮ್.
ಏನು ಮಾಡ್ತಾಯಿದ್ದೀರಾ?
ನಾನು ಅಡ್ಗೆ ಮಾಡ್ತಾ ಇದ್ದೀನಿ.
ಯಾಕೋ ಸುಂಪ ತುಂಬ ಇದಾಗಿದ್ದೀರಲ್ಲ, ಯಾಕೆ ಡಲ್ ಆಗಿದ್ದೀರಲ್ಲ?
ಹಂಗೆ ಡಲ್ಲೇನಿಲ್ಲ. ಹ್ಮ್ ಹ್ಮ್.
ಗೊತ್ತಾಯ್ತಾ ಇವಾಗ ನೀವು ಎಷ್ಟು ಚುರುಕು ಅಂದ್ಬಿಟ್ಟು?
ಏಕೆ ನಾನೆಲ್ಲ ಹೇಳ್ದೆ ನಾನ್ ಚುರುಕಾಗಿದ್ದೀನಿ ಅಂತ?
ಆಹಾ ಹಾ ಹಾ, ಅವಾಗ ಇಷ್ಟುದ್ದ ಕತೆ ಹೊಡೆದ್ರಲ್ಲ, ಆಹಾ ಹಾ, ನನ್ನ ಹಂಗೆ ಮಾಡೋಕ್ಕಾಗುತ್ತಾ, ಹಿಂಗೆ ಮಾಡೋಕ್ಕಾಗುತ್ತಾ, ನಾನು ಹಂಗೆ ಹಿಂಗೆ ಮಣ್ಣು ಮಸಿ ಅಂದ್ಕೊಂಡು.
ಮಣ್ಣು ಮಸಿ ಅಂತ ಹೇಳದ್ನಾ?
ಹಾಂ
ಹಂಗ ಹೇಳದ್ನಾ?
ಹಾಂ ಹಾಂ,
ನಂಗ್ ಸ್ವಲ್ಪ ಮರೋ ಜಾಸ್ತಿ ಇತ್ತೀಚೆಗೆ.
ಯಾವಾಗಿಂದನೋ? ಚಿಕ್ಕ ವಯಸ್ಸಿಗೆ ಯಾಕೆ ಹಿಂಗೆ ಆಯ್ತು ನಿಮಗೆ?
ಅದೇ ಗೊತ್ತಾಗ್ತಿಲ್ಲ.
ಬೆಳಗ್ಗೆ ಏನು ತಿಂದಿದ್ದು ಹೊಟ್ಟೆಗೆ?
ಬೆಳಗ್ಗೆ ಏನ್ ತಿಂದೆ ಅದು ಜ್ಞಾಪನ ಬರ್ತಾ ಇಲ್ಲ.
ಏನು ಹಿಂಗೆ ಮರ್ತ್ಕೊಂಬಿಟ್ರಿ ಎಲ್ಲಾರ್ನೂ?
ಬೆಳಗ್ಗೆ ತಿಂಡಿ ತಿಂದಿರೋದೇ ಮರ್ತು ಬಿಟ್ಟಿದೀನಿ ಅಂದ್ಮೇಲೆ ಇನ್ನ ಜನಗಳನ್ನ ಹೆಂಗ್ ಜ್ಞಾಪನಕ್ಕೆ ಇಟ್ಕೊಳ್ಳಿ ನಾನು?
ಯಾಕೆ ಹಿಂಗೆ ಆಡ್ತೀರ ನೀವು?
ನಾನಿರೋದೇ ಹಂಗೆ.
ಥೂ,
ಏನ್ ತೂ ಅಂತ ಉಗಿತಿದ್ದೀರಾ ಏಕೆ?
ಇನ್ನೇನು ಮಾಡೋಕ್ಕಾಯ್ತದೆ ಫೋನಲ್ಲಿ?
ಹಂಗಂತ ಯಾರ್ ನೀವು ಅದೆಲ್ಲ ಸರಿ.
ನೀವು ಮರ್ತೋಗ್ಬಿಡ್ತೀರ, ಸುಮ್ಮನೆ ಇರ್ತೀರಾ ಇಲ್ವಾ ನೀವು?
ಆಯ್ತು, ಬಾಯ್.
ಅಯ್ಯ
ಸಿಂಗಾರ ಸಿರಿಯೇ.
ಹಲೋ,
ಹಲೋ, ಯಾಕೆ ಹಿಂಗೆ ಆಡ್ತಾಯಿದ್ದೀರ ನೀವು?
ಹೆಂಗ್ ಆಡ್ತಾವ್ರೆ?
ಹೇಳಿದ್ರೆ ತಲೆಯಲ್ಲಿ ನೆನಪು ಇಟ್ಕೊಳ್ಳಲ್ಲ, ಮರ್ತೋಯ್ತೀರಾ. ಸುಮ್ಮನೆ ಹೇಳು ಹೇಳು ಅಂತ ಪೀಡಿಸ್ತೀರಾ.
ಹ್ಮ್ ಮರ್ತೋಗ್ಬಿಟ್ಟೆ. ನಾನೇನ್ ಪೀಡಿಸ್ತಿದ್ದೀನಿ? ವಾ, ಇದೊಳಗೆ ಆಯ್ತು, ನಿಮಗ್ ಮಾಡಕ್ ಕೆಲ್ಸ ಇಲ್ವಾ?
ಇಲ್ಲ ಅಂದರೆ ಕೊಡ್ತೀರಾ ನೀವು?
ಅಲ್ಲಪ್ಪ, ಇವಾಗ ಏನ್ ಪ್ರಾಬ್ಲಮ್ ನಿಮ್ದು? ಯಾರ್ ನೀವು?
ನಿಮ್ಮದು ಪ್ರಾಬ್ಲಮ್ ಆಗಿರೋ ನಂದಲ್ಲ, ಫಸ್ಟ್ ಅದನ್ನು ಅರ್ಥ ಮಾಡ್ಕೊಂಡು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ಒಳ್ಳೆ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು.
ನಿ- ಅಲ್ಲ, ನಿಮ್ ನಿಮ್ಗೆ ಅಲ್ಲ, ನಿಮ್ ನಿಮ್ಗೆ
ಸುಮ್ಮನೆ ನನ್ನ ಮೇಲೆ ಹೇಳೋದಲ್ಲ ನೀವು.
ಸರಿ ಆಯ್ತು, ಡಾಕ್ಟರ್ ಕಾಂಟ್ಯಾಕ್ಟ್ ಮಾಡ್ತೀನಿ. ಆಯ್ತು ಸರಿ. ಏನಮ್ಮ?
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು.
ಹಲೋ,
ಗೊತ್ತಾಯ್ತಾ ಯಾರು ಅಂತ?
ಗೊತ್ತಾಗ್ಲಿಲ್ಲ. ಏ
ನಾನು ಅದಕ್ಕೆ ಹೇಳಲ್ಲ ಅಂದಿದ್ದು. ಮರ್ತೋಯ್ತೀರಾ ಮರ್ತೋಯ್ತೀರಾ ಅಂತಾನೆ ನಾನು ಹೇಳ್ತಾ ಇಲ್ಲ, ನೀವು ಅದನ್ನು ಅರ್ಥ ಮಾಡ್ಕೊತೀರ.
ಅಲ್ಲಪ್ಪ, ನೀವ್ ಹೇಳು ಬೇಡಿ, ನೀವ್ ಯಾರು ಅಂತ ನಂಗ್ ಗೊತ್ತೂ ಇಲ್ಲ.
ನಿಮಗೆ ಹೇಳೋದು ಜ್ಞಾಪನ ಇದು ಮಾಡ್ತಾ ಇಲ್ಲ, ನಿಮಗೆ ಮೆಮೊರಿ ಲಾಸ್ ಆಗ್ತಾ ಇದೆ, ಅರ್ಥ ಆಯ್ತಾ ಇದೆಯಾ ನಿಮಗೆ ಅದು?
ಹ್ಮ್ ಆ ಅದ್ ಕಟ್ಕೊಂಡ್ ಈಗ ನಿನ್ಗೆ ಏನ್ ಈಗ ಹೇಳು ಆಯ್ತು. ಈಗ ನನಗ್ ಮೆಮೊರಿ ಇಲ್ಲ, ನಿನ್ಗೇನು?
ಮತ್ತೆ ಕುಶ್ನೆ ಕಚ್ಚೈತ ನನಗೆ ಯಾರು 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 ಅಂತ ಕೆಣಿಕಂಡು ಕೆಣಿಕಂಡು ಕೇಳ್ತಿರೋದು.
ಸುಮ್
ಮತ್ತೆ ನೀವು ಎಲ್ಲಿಯವರು ಯಾರು ಅಂದ್ಬಿಟ್ಟು.
ಏ ಏ ನಿಜ ನಿಜ ಹೇಳ,
ಹಾಂ ಹಾಂ ಹೇಳಲ್ಲ.
ನಿಜ ನಿಂಗ್ ನಿಜವಾಗ್ಲೂ ಉಜ್ನಾಯಿ ಕಚ್ಚೈತೆ ಯಾಕೆ ಹೇಳು?
ನಿಮ್ಮ ಅಪ್ರಾಣೆ ನೀವು ಯಾವತ್ತೂ ಲೈಫಲ್ಲಿ ನಿಜ ಹೇಳಿದ ಮಗಳೇ ಅಲ್ಲ, ನೀವು ಹೇಳೋದು ಇಲ್ಲ, ನಂಗೆ ಚೆನ್ನಾಗಿ ಗೊತ್ತದು ಆಯಿತಾ?
ನನ್ ಕಾ ನನ್
ಮೈಸಿ ನಗ್ತಾಳಲ್ಲ ಹಂಗೆ ನಗ್ಬೇಡಿ ನೀವು, ಭಯ ಆಯ್ತದೆ.
ಭಯ ಭಯ ಪಡ್ಕೊಳ್ಳಿ ಅಂತಾನೆ ನಗ್ತಿರೋದ್ ನಾನು.
ದಯವಿಟ್ಟು ಯಾರ ಹತ್ರ ಹಾರ್ಟ್ ಪೇಷಂಟ್ ಹತ್ರ ನಗಕ್ಕೆ ಹೋಗ್ಬೇಡಿ ಹಿಂಗೆ.
ಅಯ್ಯೋ ದೇವ್ರೇ, ಯಾರಪ್ಪ ಇವ್ರು?
ಕೇಶವಮೂರ್ತಿ ಅಂತ ಅವಾಗ ಕಿಸ್ಕೊಂಡು ನಕ್ಕೊಂಡು ಮಾತಾಡ್ಬಿಟ್ಟು ಈಗ ಪ್ಲೇಟ್ ಚೇಂಜ್ ಮಾಡಿಬಿಟ್ಟು ನೆನಪಿಲ್ಲ ನನಗೆ ಮರ್ತೋಯ್ತದೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಾಟಕ ಆಡ್ಬಿಟ್ಟು ಇವಾಗ ಒಂಥರ ನೀವು ಹಿಂಗೆಲ್ಲ ಉಸಿರು ಒಳ್ಳೆ ಥರ ಆಡ್ಬೇಡಿ.
ಏಯ್ ಅಲ್ಲ ಕಣಪ್ಪ, ಈಗ ನಿನ್ ಈಗ ನಿನ್ಗೆ ಏನ್ ಹೇಳು ಪ್ರಾಬ್ಲಮ್?
ನಂದಲ್ಲ ದೊಡ್ಡ ಪ್ರಾಬ್ಲಮ್ಮು, ದೊಡ್ಡ ರೋಗ ಇರೋದು ನಿಮಗೆ ಮರುವು, ನನಗಲ್ಲ.
ಅಯ್ಯೋ ಈಗ ಏನೀಗ ಆಯ್ತು, ಈಗ ಏನೀಗ ಹೇಳು ಆಯ್ತು ಏನು?
ಏ ನಿಮ್ಮ ಬಾಯಿಗಿಟ್ಟಾಕ ಇಡಿ, ಏನೂ ಇಲ್ಲ.
ಹ್ಮ್ ಇಟ್ಟೆ ಇವಾಗ, ಅದಕ್ಕೇನೆ ಹಸಿಟ್ಟು ಒಂದಾಡ್ತಿರೋದು.
ಹ್ಞೂ
ಇಡು ಫೋನ್ ಇವಾಗ ಆಯ್ತು.
ನಾನೇ ಇಡ್ಲಿ?
ಸುಮ್ಮನೆ ಮಾಡಕ್ ಕೆಲ್ಸ ಆಯ್ತು, ನಾನೇ ಇಡ್ತೀನಪ್ಪ, ಮಾಡಕ್ ಹೋಗ್ಬೇಡ ಆಯ್ತಾ? ನೀನ್ ಯಾರೇನು ಅಂತ ಗೊತ್ತಿಲ್ಲ, ನಿನ್ ತಲೆ ಕೆಟ್ಟಿದೆ, ಮೊದ್ಲು ಆಸ್ಪತ್ರೆಗೆ ಹೋಗು.
ಈಗ ನೀವ್ಯಾರ್ರೀ? ಏಯ್ ಏಯ್ ಮುಕ್ತ ಅನ್ನೋದಲ್ಲ, ಏನೋ ಬಂದರೆ ಮುಕ್ತ ಮುಕ್ತ ಅಂತ ಮುಕ್ಕಿಸ್ಬಿಡ್ತೀನಿ ಅನ್ನೋದು ಸುಮ್ಮನೆ ಮರ್ಯಾದೆನ ಮಾತಾಡ್ತಾ ಅಂತಾನೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು.
ಏನ್ ರೆಸ್ಪೆಕ್ಟು ನಿಮ್ಗ್ ಕೊಡ್ತಾನೆ ಇದೀನಿ, ನೀವು ನೋಡಿದ್ರು ನನ್ ಮೇಲೆ ರೇಗಾಡ್ತಿದ್ದೀರಲ್ಲ. ಅದೆಲ್ಲ ಸರಿ, ನೀವ್ ಯಾರು ಅಂತ ಹೇಳೋರ್ ಅದನ್ನು ಹೇಳಲ್ಲ.
ನಿಮ್ಗೆ ಮರ್ತೋಯ್ತದೆ ಅದಕ್ಕೆ ಹೇಳ್ತಾ ಇಲ್ಲ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
ಸುಮ್ನೆ ತಲೆ ಕೆಟ್ಟ.
ಇನ್ನು ಎಷ್ಟು ಒತ್ತಲಿ ನಿಮಗೆ ಅಂತ ಗೊತ್ತಾಯ್ತಿಲ್ಲ ನನಗೆ.
ಆಯ್ತು ತಾನೇ, ಮರ್ತಿರೋ ಮರ್ತೋಗೋರ್ ಜೊತೆ ಯಾಕ್ ಮಾತಾಡ್ತೀರಾ ನೀವ್? ಅದೆಲ್ಲ ಸರಿ, ಹೋಗ್ ಸುಮ್ನೆ ಕೆಲ್ಸ ಮಾಡೋದೇನಾದ್ರು.
ಪಿಕ್ಚರ್ಲಿ ಇದ್ದಕ್ಕಿದ್ದಂಗೆ ಎಲ್ಲ ಸರಿ ಹೋಯ್ತದಲ್ಲ, ಹಂಗೆ ಸರಿ ಹೋಯ್ತದೇನೋ ಅನ್ಕೊಂಡು ಏನೋ ಒಂದು ನಂಬಿಕೆ ಮೇಲೆ ಮಾತಾಡ್ತಾ ಇದ್ದೀನಿ.
ನಂಗ್ ನೀವ್ ಯಾರು ಅಂತ ಗೊತ್ತಿಲ್ಲ ಆಯ್ತಾ? ನನ್ಗದ್ರ ಅಗತ್ಯ ಇಲ್ಲ, ನೀವ್ ಯಾರು ಏನು ಅಂತ ತಿಳ್ಕೊಳ್ಳೋ ಅಗತ್ಯ ನಂಗಿಲ್ಲ.
ಮತ್ತೆ ಯಾಕೆ ಮಣ್ಣು ತಿನ್ನಕ ಕೇಶವಮೂರ್ತಿನ ಅಂತ ಕೇಳಿದ್ರು ಸ್ಟಾರ್ಟಿಂಗು?
ಏನ್ ಮಣ್ ತಿನ್ನಕ್ಕೆ ಏನ್ ಈ ತರ ಮಾತ್ಗಳು?
ಮತ್ತೆ ಇನ್ನ ಹೆಂಗೆಂಗೋ ಬರ್ತದೆ.
ಹ್ಮ್ ಯಾರು ಮರಯ್ಯ ಸುಮ್ಮನ್ ತಲೆ ತಿಂತೀರ ತೆಗಿ.
ಸುಮ್ಮನೆಲ್ಲ ಮುಕ್ತ ಅವರೇ, ನಿಜವಾಗ್ಲೂ ಮಾತಾಡ್ತೀರಾ ನಿಮ್ಮ ಜೊತೆ. ಆರ್ ಜೆ ಸುನಿಲ್ ಅಂತ ನನ್ನ ಹೆಸರು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಆಕ್ಚುಲಿ ಏನ್ ಗೊತ್ತಾ, ಸಾರಿ, ನನ್ಗೆ ಫಸ್ಟ್ ನನ್ ತಮ್ಮನ್ ತರನೇ ವಾಯ್ಸ್ ಕೇಳಿಸ್ತು.
ಹಾಂ,
ನಾನ್ ನಿಮ್ ಫ್ಯಾನು, ನಿಮ್ಮ ಎಲ್ಲಾ ವಿಡಿಯೋಗಳನ್ನ ನೋಡ್ತೀನಿ ನಾನು.
thank you thank you thank you.
ನನಗ್ ತುಂಬಾ ಖುಷಿ ಆಗ್ತಿದೆ, ಏಕೆಂದ್ರೆ ನಾನು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೆ, ಯಾರ್ಯಾರು ಮಾತಾಡೋದ್ನ ಕೇಳಿಸ್ಕೊತಿದ್ದೆ.
Okay ಹ್ಞೂ ಹ್ಞೂ
ಇವತ್ತಿನ ದಿನ ನಾನ್ ನಿಮ್ ಜೊತೆನೇ ಮಾತಾಡ್ತಿದ್ದೀನಿ.
Thank you.
ಹಾ, thank you thank you.
Well, super ಆಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಕೊಡ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ನಗ್ ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತೆ.
R J Sunil Prank Calls.